ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಮತ್ತು ಕೊತ್ತಲ ಸ್ವರ್ಣ ಜಯಂತಿ ಮತ್ತು ವಿಕಾಸ್ ಅಕಾಡೆಮಿ, ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ, ಪ್ರಕೃತಿ ನಗರ, ಬೀರ್ನಳ್ಳಿ ಕ್ರಾಸ್, ಕಲಬುರಗಿ ಸೇಡಂ ರಾಜ್ಯ ಹೆದ್ದಾರಿ, ಕರ್ನಾಟಕ. ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಎರಡು ಇಪ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೆ ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲು ತಮ್ಮನ್ನು ಆಹ್ವಾನಿಸುತ್ತಿದ್ದೇವೆ. ಈ ಕಾರ್ಯಕ್ರಮ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಪ್ರದರ್ಶನಿ ಉದ್ಘಾಟನೆ ಇದೆ. ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಯುವ ಸಮಾವೇಶ, ಮೂ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ಸಾವಯವ ಗ್ರಾಮ ಕೃಷಿ ಸಮಾವೇಶ, ಎರಡು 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 ಸಾವಿರದ ಇಪ್ಪತ್ತೈದು ಆಹಾರ ಆರೋಗ್ಯ ಸಮಾವೇಶ, ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು ಸ್ವಯಂ ಉದ್ಯೋಗ ಸಮಾವೇಶ, ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು ಪ್ರಕೃತಿ ಮತ್ತು ನಾವು, ಐದು ಎರಡು ಎರಡು ಸಾವಿರದ ಇಪ್ಪತ್ತೈದು ಸೇವಾಶಕ್ತಿ ಸಮಾವೇಶ, ಆರು ಎರಡು ಎರಡು ಸಾವಿರದ ಇಪ್ಪತ್ತೈದು ದೇಶ ಧರ್ಮ ಸಂಸ್ಕೃತಿ ಸಮಾವೇಶ. ಈ ಒಂದು ಕಾರ್ಯಕ್ರಮ ಏಳ್ನೂರ ನಲವತ್ತು ಎಕರೆಯಲ್ಲಿ ಬಸವರಾಜ ಪಾಟೀಲ್ ಸೇಡಂಜಿಯವರು ಮತ್ತು ಗೋವಿಂದಾಚಾರ್ಯರು ಒಂದು ನೇತೃತ್ವದಲ್ಲಿ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಒಂಬೈನೂರು ಮಳಿಗೆಗಳು, ಒಂಬತ್ತು ಸಾವಿರ ಕಾರ್ಯಕರ್ತರು ಮತ್ತು ಈ ಎಲ್ಲ ಒಂಬತ್ತು ಒಂಬತ್ತು ಇದರಲ್ಲಿ ಶಿಕ್ಷಣ ತಜ್ಞರು, ಸಾಮಾಜಿಕ ತಜ್ಞರು, ರಾಜಕೀಯ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಬರಲಿದ್ದಾರೆ. ಆದ ಕಾರಣ ನಮ್ಮ ತಾಲೂಕಿನ ಎಲ್ಲ ವ್ಯಾಪಾರಸ್ಥರು, ಉದ್ಯಮಿಗಳು, ರೈತರು ಮತ್ತು ಶಾಲಾ ಶಿಕ್ಷಣ ಸಂಸ್ಥೆಯವರು ಮತ್ತು ಶಾಲಾ ಮಕ್ಕಳು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿ ನನ್ನ ವಿನಂತಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಮ್ಮ ತಾಲೂಕಿನ ಎಲ್ಲ ಮಠಾಧೀಶರಿಗೆ ಆಹ್ವಾನಿಸಿದ್ದೇವೆ ಮತ್ತು ಎಲ್ಲ ಶಿಕ್ಷಣ ಸಂಸ್ಥೆ, ಉದ್ದಿಮೆದಾರರು ಎಲ್ಲರ ಜೊತೆ ಸಂಪರ್ಕ ಮಾಡಿ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮ ಐತಿಹಾಸಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನೋಡಲು ಎಲ್ಲ ರೈತರು ಎಲ್ಲರೂ ಕೂಡಿ ಬರಬೇಕು. ಈ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯಿಂದ ಮಾನವ ಯಾವ ರೀತಿ ತನ್ನ ಅಭಿವೃದ್ಧಿಯನ್ನು ಮಾಡಲು ತೋರಿಸಲಿಕ್ಕೆ ಒಂಬತ್ತು ದಿನದವರೆಗೆ ಈ ಕಾರ್ಯಕ್ರಮ ನಡೆಸ ನಡೆಯುತ್ತಲಿದೆ. ಆದ ಕಾರಣ ನಮ್ಮ ತಾಲೂಕಿನ ಜನತೆ ಅತಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕೆಂದು ನನ್ನ ಅಪೇಕ್ಷೆ.
ಈ ವಿಕಾಸ್ ಅಕಾಡೆಮಿಯಲ್ಲಿ ಯಡ್ರಾಮಿ ತಾಲೂಕಾ ಸಂಯೋಜಕನಾಗಿ ತಮ್ಮ ಹತ್ತಿರ ಈ ಕಾರ್ಯಕ್ರಮಕ್ಕೆ ಬರಲು ನಮ್ಮ ತಾಲೂಕಿನ ಎಲ್ಲ ಎಲ್ಲರಿಗೂ ಕೂಡ ನಾನು ಆಹ್ವಾನಿಸುತ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದಲ್ಲಿ ಯಾವ ರೀತಿ ಲಾ ಯಾವ ರೀತಿ ಲಾಭವಿದೆ ಅಂತಕ್ಕಂಥದ್ದು ಹೇಳಲಿಕ್ಕಾಗದು. ಯಾವ ವಿದ್ಯಾರ್ಥಿಗಳು ಬಂದರೆ ತಮ್ಮ ಜೀವನದ ಒಂದು ದಶೆಯನ್ನು ಬದಲಿಸ್ತಕ್ಕಂಥ ಕಾರ್ಯಕ್ರಮ, ರೈತರು ಬಂದರೆ ತಮ್ಮ ಜೀವನವನ್ನು ಬದಲಿಸ್ತಕ್ಕಂಥ ವ್ಯವಸ್ಥೆ ಮತ್ತು ರಾಜಕೀಯ ವ್ಯಕ್ತಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬರಲಿದ್ದಾರೆ. ಆದ ಕಾರಣ ನಮ್ಮ ತಾಲೂಕಿನ ಜನತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ನನ್ನ ವಿನಂತಿ.